Hi hello ಎಲ್ಲರಿಗೂ, welcome back to my channel Lalitha Arun vlogs. Hi, ಬನ್ನಿ, ಹೊಸ ಮನೆ ಗೃಹ ಪ್ರವೇಶ ಈಗ ತಾನೇ ಮುಗೀತು, ಎಲ್ಲರೂ ಹೋದರು. ಒಳಗೆ ಬನ್ನಿ. ಮನೆ ಡೋರು ಎಂಟ್ರೆನ್ಸು ಹಾಗೆ ಈ ಡಿಸೈನು ತುಂಬ ಚೆನ್ನಾಗಿ ಬಂದಿದೆ. ಡಿಸೈನು ಪಾಲಿಶಿಂಗ್ ಎಲ್ಲ ಸಖತ್ತಾಗಿ ಬಂದಿದೆ. ಇಲ್ಲಿ ಬಂದ್ಬಿಟ್ಟು ಇನ್ವರ್ಟರ್ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಬಂದ್ಬಿಟ್ಟು ನಿನ್ನೆ ನಾವು ಡೆಕೋರೇಷನ್ ಮಾಡಿದ್ವಲ್ಲ, ಆ ಫ್ಲವರ್ ಡೆಕೋರೇಷನು, ಅದು ಇವಾಗೆಲ್ಲ ಸ್ವಲ್ಪ ಬಾಡಿದೆ, ಸ್ವಲ್ಪ ಪರವಾಗಿಲ್ಲ. ಯೆಲ್ಲೋ ಕಲರ್ ಫ್ರೆಶ್ ಫ್ರೆಶ್ ಆಗಿದೆ ಯೆಲ್ಲೋ ಕಲರ್ ಫ್ಲವರು. ಹಾಗೆ ಈ ಕಡೆ ಬಂದರೆ ನಿಮಗೆ ಹಾಲ್ ಚಿಕ್ಕದಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ ಹಾಲು. ಹಾಗೆ ಇದು ನಿನ್ನೆ ಮಾಡಿದಂಥ ಪೂಜೆ, ನವಗ್ರಹ ಪೂಜೆ ಮಾಡಿದ್ದಾರೆ, ಕಳಸಗಳೆಲ್ಲ ಇಟ್ಟು.
ಹೇ ಆಪರೇಟ್.
ದೀಪ ಹಚ್ಬಿಡೋಣ, ನಾಳೆ ಬೆಳಿಗ್ಗೆವರೆಗೂ ಇದ್ರೆ ಚೆನ್ನಾಗಿರುತ್ತೆ. ಹಾಗೆ ಈ ಕಡೆಗೆ ಬಂದರೆ ದೊಡ್ಡದಾಗಿ ವಿಂಡೋ ಕೊಟ್ಟಿದ್ದಾರೆ, ಚೆನ್ನಾಗಿ ಬಂದಿದೆ. ಈ ಕಡೆ ಸೈಡ್ ಕೂಡ ಬೆಳಕು ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ. ವಿಂಡೋ ಕೂಡ ಈ ಕಡೆ ಬಂದರೆ ಚಿಕ್ಕದಾಗಿ ಏನಾದರೂ ಡೆಕೋರೇಟಿವ್ ಐಟಮ್ ಇಟ್ಕೊಳ್ಳೋಕ್ಕೆ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಎರಡು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಅಲ್ಲಿ ಹಾಲ್ ಆಯಿತು, ಈ ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿ ಕ್ಲಿಯರಾಗಿ ಬಂದಿದೆ, ಕ್ಯೂಟಾಗಿ ಅಚ್ಚುಕಟ್ಟಾಗಿ ಬಂದಿದೆ ಎಲ್ಲದನ್ನು. ಹಾಗೆ ಇದು ಬಂದ್ಬಿಟ್ಟು ಟಿ ವಿ ಯೂನಿಟ್. ನನಗೆ ಟಿ ವಿ ಯೂನಿಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಮೇಲ್ ಬಂದು ಲೈಟಿಂಗ್ಸ್ ಆಗಲಿ, ಆ ಕಲರ್ ಕಾಂಬಿನೇಷನ್ ಆಗಲಿ ಎಲ್ಲದೂ ತುಂಬ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಆ ಕಡೆ ಸೈಡು ನೀವು ಮತ್ತೆ ಡೆಕೋರೇಟಿವ್ ಐಟಮ್ನ ಇಟ್ಕೋಬೋದು. ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದಿಷ್ಟು ಹಾಲು. ಹಾಗೆ ಮುಂದೆ ಈ ಸೈಡು ಇಲ್ಲಿ ಹಾಲು ಹಾಗೆ ಕಿಚನ್ ಮಧ್ಯದಲ್ಲಿ ಒಂದು ಆರ್ಚ್ ಥರ ಬಂದಿದೆ. ಇಲ್ಲಿ ತ್ರೀ ಪಿಲ್ಲರ್ಸ್ ಬಂದಿದೆ.
ಖಾಲಿ ಆಗ್ಬಿಟ್ಟವೆ ನೀರ್ ಬಿಟ್ಬಿಟ್ರೆ ಹಾಕ್ಲಿಲ್ಲ. ಬರ್ರಿ ಗೃಹ ಪ್ರವೇಶಕ್ಕೆ. ಅಣ್ಣ, ಇವಾಗ ಗೃಹ ಪ್ರವೇಶ ಐತಣ್ಣ, ಬಿಡೋಣ, ಒಂದ್ ಹನಿ ಇಲ್ಲ ಕಣಣ್ಣ, ನೀರು ಖಾಲಿ ಆಯ್ತು.
ಫೋಟೋ ಮಾತ್ರ ಭಾರಿ ಚೆನ್ನಾಗಿದೆ, ಫೋಟೋ ಭಾರಿ ಚೆನ್ನಾಗಿದೆ, ಚೆನ್ನಾಗಿದೆ ಫೋಟೋ.
ಬಿಡ್ರಿ ಅಣ್ಣ ಇವಾಗ.
ಲಕ್ಷ್ಮೀ ಕ ಇದು ಸತ್ ನಾರಾಯಣ ಕಲ್ಯಾಣ, ಲಕ್ಷ್ಮೀನಾರಾಯಣ ಭಾಳ ಚೆನ್ನಾಗಿ ಆಗಿಲ್ಲ.
ಬರ್ರಿ ಗೃಹ ಪ್ರವೇಶಕ್ಕೆ. ಫೋಟೋ ಅದು.
ಎಲ್ಲರೂ ಫುಲ್ಲು ಬ್ಯುಸಿ ಆಗಿದ್ವಿ. ಈಗ ಕೂಡ ಫುಲ್ ಎಲ್ಲರೂ ಟಯರ್ಡ್ ಆಗಿ ಹೋಗಿದ್ದೀವಿ. ಯಾರಿಗೂ ಯಾರ ಮುಖದಲ್ಲೂ ಕಳೆ ಇಲ್ಲ, ಎಲ್ಲರೂ ಟಯರ್ಡ್ ಆಗಿ ಸುಸ್ತಾಗಿದ್ದೀವಿ. ಆದರೂ ನಿಮಗೊಂದು ಹೋಮ್ ಟೂರ್ ನೀಟಾಗಿ ಒಂದು ಮಾಡಿ ತೋರ್ಸೋಣ ಅಂತ ನಾನು ಸ್ವಲ್ಪ ಎನರ್ಜಿ ತೊಗೊಂಡಿದ್ದೀನಿ. ನಾನು ಸುಸ್ತಾಗಿದ್ದೀನಿ ಆಲ್ಮೋಸ್ಟ್. ಇದು ಬಂದ್ಬಿಟ್ಟು ಕಿಚನ್.
ಇದು ಕೂಡ ಕ್ಯೂಟ್ ಆಗಿದೆ, ಚಿಕ್ಕದಾಗಿ, ಆಮೇಲೆ ಅಚ್ಚುಕಟ್ಟಾಗಿದೆ, ಯಾವುದು ಓವರ್ ಆಗಿಲ್ದಲೆ ಎಲ್ಲದನ್ನು ಕ್ಯೂಟಾಗಿ. ಕಲರ್ ಕಾಂಬಿನೇಷನ್ ಕೂಡ ಇದು ಕೂಡ ತುಂಬ ಚೆನ್ನಾಗಿದೆ. ಕಲರಲ್ಲಿ ಬಂದಿದೆ ಇದು. ನಮ್ಮನೇಲಿ ನೋಡಿದ್ರೆ ವೈಟ್ ಅಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ಇದೆ. ಇಲ್ಲಿ ಮಾತ್ರ ಪೇಸ್ಟಲ್ ಪೇಸ್ಟಲ್ ಕಲರ್ಸ್ನ ಯೂಸ್ ಮಾಡಿದ್ದಾರೆ ಸ್ವಲ್ಪ ಜಾಸ್ತಿ. ಮೇಲ್ ಕೂಡ ಕಬೋರ್ಡ್ಸ್ ಇದೆ. ಆಮೇಲೆ ಇಲ್ಲಿ ಡೆಕೋರೇಟಿವ್ ಚೆನ್ನಾಗಿ ಮಾಡಿದ್ದಾರೆ. ನಾವು ನಿನ್ನೆ ಮಾಡಿದಂತಹ ವೈಟ್ ಕಲರ್, ಆಲ್ಮೋಸ್ಟ್ ವೈಟ್ ಥೀಮಲ್ಲೇ ಜಾಸ್ತಿ ಮಾಡಿರುವಂಥದ್ದು. ಮೇಲೆ ಸ್ಪಾಟ್ ಲೈಟ್ ಆಗಲಿ ಎಲ್ಲ ಚೆನ್ನಾಗಿ ಬಂದಿದೆ. ಅವರು ಒಂದು ವರ್ಷದ ಶ್ರಮ ಇದು ಅಂತಲೇ ಹೇಳ್ಬೋದು. ಒಂದು ವರ್ಷದಿಂದನೂ ಈ ಮನೆಗೋಸ್ಕರ. ಇವೆಲ್ಲ ಹೂ ಬಾಡೋಗಿದ್ದಾವೆ ಆಲ್ಮೋಸ್ಟ್. ಒಂದು ವಾರದಿಂದ ಎರಡು ದಿನ ಆಯ್ತಲ್ಲ, ಹಾಗಾಗಿ ಎಲ್ಲ ಹೂವೆಲ್ಲ ಬಾಡೋಗಿದೆ. ನಿನ್ನೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಬೆಳಗ್ಗೆ ಹಾಲು ಉಗ್ಸಿದ್ದು, ಆಮೇಲೆ ಒಲೆಯಲ್ಲಿ ಹಾಲು ಉಗ್ಸಿದ್ದು, ಇದು ಎಲ್ಲ ಮಸಿಯಾಗಿ ಹೋಗಿದೆ, ಏನು ಅಂತ ಹೋಗ್ಬಿಡಿ. ಆಮೇಲೆ ಇಲ್ಲಿ ಚಿಕ್ಕದಾಗಿ ಉರುಳಿಲಿ ಫ್ಲವರ್ ಡೆಕೋರೇಷನ್ ಮಾಡಿದ್ದೀವಿ. ಇವು ನೀರಲ್ಲಿರೋದಕ್ಕೆ ಚೆನ್ನಾಗಿ ಫ್ರೆಶ್ ಆಗಿ ಕಾಣಿಸ್ತಾ ಇದ್ದಾವೆ. ಅದೇ ಪಕ್ಕದಲ್ಲಿರೋ ಹೂವೆಲ್ಲ ಬಾಡೋಗಿದೆ. ಹಾಗೆ ಈ ಕಡೆಗೆ ಬಂದರೆ ಸಿಂಪಲ್ಲಾಗಿ ಇದೊಂದು ಚೆನ್ನ ಚಿಕ್ಕದಾಗಿ ಡೆಕೋರೇಟ್ ಮಾಡಿದ್ವಿ. ಇದು ಹಸು ಹಾಗೆ ಕರು. ಹಾಗೆ ಇಲ್ಲಿ ಕಬೋರ್ಡ್ಸ್ ಇದ್ದಾವೆ ಮೇಲೆ ಕಬೋರ್ಡ್ಸು ಒಂದು ಮೂರು ಕಬೋರ್ಡ್ಸ್ ಬರುತ್ತೆ ಸಪ್ ಸಪ್ರೇಟಾಗಿ. ಹಾಗೆ ಇಲ್ಲಿ ಚಿಕ್ಕದಾಗಿ ಒಳಕಲ್ಲು, ಒಳಕಲ್ಲು ಗೃಹ ಪ್ರವೇಶ ಮಾಡಿದ ಮನೇಲಿ ಒಳಕಲ್ಲು ಇಡೋದು ಶ್ರೇಷ್ಠ ಅಂತಾರೆ. ಅದಕ್ಕೆ ಒಳಕಲ್ಲು ಕೂಡ ಇಲ್ಲಿ ಪೂಜೆ ಮಾಡಿದ್ವಿ ಬೆಳಗ್ಗೆನೆ. ತುಳಸಿ ಪೂಜೆ, ಒಳಕಲ್ಲು ಪೂಜೆ ಎಲ್ಲದನ್ನು ಮಾಡಿದ್ದೀವಿ. ಹಾಗೆ ಈ ಕಡೆಗೆ ಬಂದರೆ ನಿಮಗೆ ಸ್ಟ್ರೈಟಾಗಿ ಒಂದು ಕಬೋರ್ಡು. ಅಡುಗೆ ಮನೆಗೆ ಎಷ್ಟು ಕಬೋರ್ಡ್ ಇದ್ರೂ ಸಾಕಾಗಲ್ಲ. ಇದು ಇನ್ನೂ ಕಮ್ಮಿ ಅನಿಸ್ತಾ ಇದೆ ಕಬೋರ್ಡು, ಇನ್ನೂ ಸ್ವಲ್ಪ ಜಾಸ್ತಿ ಇದ್ರೆ. ಆದರೆ ಸ್ಪೇಸ್ ಕಡಿಮೆ ಇರೋದ್ರಿಂದ, ಪ್ಲೇಸ್ ಕಮ್ಮಿ ಇರೋದ್ರಿಂದ ಇನ್ನು ಇಷ್ಟು ಇಷ್ಟು ಮಾಡಿಸೋದಕ್ಕೆ ಇದು ಕಂಫರ್ಟಬಲ್. ಇನ್ನೂ ಜಾಸ್ತಿ ಮಾಡಿಸಿದ್ರೆ ಓಡಾಡೋದು ಕಷ್ಟ ಆಗಿರೋದು. ಹಾಗೆ ಇದು ಬಂದ್ಬಿಟ್ಟು ಡೈನಿಂಗ್ ಏರಿಯಾ ಅಂತ ಹೇಳ್ಬೋದು. Just four four chairs dining table ಇದ್ರೆ ಸಾಕಾಗುತ್ತೆ. ತೀರಾ ದೊಡ್ಡದಾದ್ರೂ ಚೆನ್ನಾಗಿಲ್ಲ, ಯಾಕಂದ್ರೆ ಅವ್ರ ಮನೇಲಿ ಇರೋದು ಮೂರು ಜನ ಇದ್ದಾರೆ. ಅವ್ರ ಮೂರು ಜನಕ್ಕೆ ನಾಲ್ಕು ಟೇಬಲ್, ನಾಲ್ಕು ಚೇರ್ ಇರುವಂತ ಟೇಬಲ್ ಆದ್ರೆ ಸೆಟ್ ಆಗುತ್ತೆ. ಆ, ಆಮೇಲೆ ಅವರು ಯೂಸ್ ಮಾಡ್ತಾರೆ. ಅದು ನಮ್ಮ ಮನೇಲೂ ಇದೆ ಡೈನಿಂಗ್ ಟೇಬಲ್, ಆದ್ರೆ ನಾವು ಅದನ್ನ ಯೂಸ್ ಮಾಡಲ್ಲ. ಎಲ್ಲ ಹೋದ್ರೂ ಹಾಲಲ್ಲಿ ಹೋಗಿ ಅಲ್ಲೇ ಊಟ ಮಾಡೋದು. ಹಾಗಾಗಿ ನಾನೇನ್ ಹೇಳ್ತೀನಿ ಅಂದ್ರೆ, ಯೂಸ್ ಮಾಡಂಗಿದ್ರೆ ಡೈನಿಂಗ್ ಟೇಬಲ್ ತಗೊಂಡ್ಬನ್ನಿ, ಇಲ್ಲಾಂದ್ರೆ ಬೇಡ. ಅದು ಸುಮ್ಮನೆ ವೇಸ್ಟ್ ಆಫ್ ಮನಿ. ಸುಮ್ಮನೆ ಡೆಕೋರೇಟಿವ್ ಐಟಮ್ ಆಗಿ ಅದನ್ನ ಸೈಡಿಗೆ ಇಟ್ಕೊಂಡಿರ್ಬೇಕಷ್ಟೇ ಬಿಟ್ರೆ ಅದು ಅದರಿಂದ ಯೂಸ್ ಇಲ್ಲ ಅಂತಾನೆ ನನ್ಗೆ ಅನ್ಕೊಂತೀನಿ. ಇವಾಗ ನಾವು ತರ್ಬೇಕಾದ್ರೆ ನಾ ಎಕ್ಸೈಟ್ ಆಗಿ ನಾವು ಟೇಬಲ್ ಮೇಲೆ ಕುತ್ಕೊಂಡು ತಿನ್ನೋಣ ತಿನ್ನೋಣ ನೀಟಾಗಿ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಅಂತ ಅನ್ಕೊಂಡಿದ್ವಿ. ಆದರೆ ಅದು ಎರಡು ತಿಂಗಳು ಮೂರು ತಿಂಗಳು ಅಷ್ಟೇನೆ. ಆಮೇಲೆ ಬಂದು ಹಾಲಲ್ಲೇ ಕುತ್ಕೊಂಡು ಊಟ ಮಾಡೋದು, ಟಿ ವಿ ಮುಂದೆ ಟಿ ವಿ ಇದ್ರೆ ಟಿ ವಿ ಮುಂದೆ ಕುತ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಅಲ್ಲೇ ಟೈಮ್ ಟೈಮ್ ಇದು ಮಾಡೋದು. ಹಾಗಾಗಿ ಅವ್ರಿಗೆ ನಾಲ್ಕು ಚೇರ್ ಆಗಿರುವಂತಹ ಟೇಬಲ್ ಆದರೆ ಅನುಕೂಲ ಅಂತ ನಾನು ಅನ್ಕೊಂತೀನಿ. ಅವ್ರು ಓಡಾಡೋಕ್ಕೂ ಸ್ಪೇಸ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾಲ್ಕು ಟೇಬಲ್ ಇರುವಂತಹ ನಾಲ್ಕು ಚೇರ್ ಇರುವಂತಹ ಟೇಬಲ್ ಆದರೆ ಪರ್ಫೆಕ್ಟು ಅಂತ ನನಗನ್ಸುತ್ತೆ. ಇದು ಆಯಿತು ಕಿಚನ್. ಇವಾಗ ರೂಮು, ಮಾಸ್ಟರ್ ಬೆಡ್ರೂಮು. ಲೈಟ್ ಹಾಕ್ತೀನಿ. ಪಾಪು ಮಲಗಿದೆ, ಹಾಗಾಗಿ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ ನಾನಿಲ್ಲಿ. ಈ ರೂಮ್ಗೆ ಕಾಟ್ ಇದೆ, ಕಾಟ್ ಮಾಡಿಸಿದ್ದಾರೆ. ಈ ರೂಮ್ಗೆ ಸ್ವಲ್ಪ ಸ್ಪೇಸ್ ದೊಡ್ಡದಾಗಿದೆ ಅಂತ ಕಾಟ್ ಮಾಡಿಸಿದ್ದಾರೆ. ಹಾಗೆ ಇಲ್ಲಿ ಬಂದು ಕಬರ್ಡ್ಸ್ ಇದೆ. ಸಿಂಪಲ್ ಆಗಿ ಮಾಮೂಲಿ ಎರಡು ಕಬರ್ಡ್ಸ್ ಬರುತ್ತೆ. ಇದೊಂದು ಕಬರ್ಡ್, ಇದೊಂದು ಕ್ಲೋಸ್ ಮಾಡಿದ್ದಾರೆ. ಮೇಲ್ಗಡೆ ಬೇರೆ ಏನಾದ್ರು ಐಟಮ್ಸ್ಗಳನ್ನು ಇಟ್ಕೊಳ್ಳೋಕ್ಕೆ ಮೇಲೆ ಕೂಡ ಕಬರ್ಡ್ ಮಾಡಿದ್ದಾರೆ. ಹಾಗೆ ಹೆಣ್ಮಕ್ಳಿಗೆ ಎಲ್ಲ ಇಷ್ಟ ಆಗುವಂತಹ ಮಿರರು, ಮಿರರೇ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ. ಡ್ರೆಸ್ಸಿಂಗ್ ಟೇಬಲು ಇಲ್ಲಿ ನಿಮಗೆ ಇಲ್ಲಿ ಕೂಡ ಸ್ಪೇಸ್ ಸಿಗುತ್ತೆ. ಬೇಕಾಗಿರುವಂಥ ಐಟಮು, ಕ್ರೀಮ್ಸು, ಬಳೆಗಳು, ಅವು ಇವು ಲಾಟ್ ಆಫ್ ಥಿಂಗ್ಸ್ ಇರ್ತವೆ ಹೆಣ್ಮಕ್ಳಿಗೆ. ಹಾಗಾಗಿ ಎಷ್ಟು ಸ್ಪೇಸ್ ಇದ್ರೂ ಕಮ್ಮಿ ಅನಿಸುತ್ತೆ. ಹಾಗಾಗಿ ಇಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಆಲ್ಮೋಸ್ಟ್. ಹಾಗೆ ಒಂದು ಮಿರರ್ ಮಿರರ್ ಬಂದಿದೆ. ಹಾಗೆ ಇಲ್ಲಿ ಕೂಡ ಒಂದು ಚಿಕ್ಕದಾಗಿ ಡ್ರಾ ಕೊಟ್ಟಿದ್ದಾರೆ ಸ್ಪೇಸ್ಗೋಸ್ಕರ. ಎಷ್ಟಾದರೂ ಏನಾದರೂ ಇಟ್ಕೋಬೋದು, ಚೆನ್ನಾಗಿದೆ ಇದು ಕೂಡ. ಹಾಗೆ ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇದು. ಅಟ್ಯಾಚ್ ಬಾತ್ರೂಮ್ ಬಂದು ಆಮೇಲೆ ಇದಾಯಿತು ರೂಮ್ ಟೂರು. ಇದು ಮಾಸ್ಟರ್ ಬೆಡ್ರೂಮು. ಈಗ ನೆಕ್ಸ್ಟು ನಾವು ಹೋಗೋಣ ಇನ್ನೊಂದು ಈ ಮನೆಗೆ, ಸಾರಿ ಈ ಕೆಳಗಡೆ ಮನೆಗೆ ಮಾತ್ರ ಎರಡು, ಒಂದು ಮಾಸ್ಟರ್ ಬೆಡ್ರೂಮ್ಗೆ ಒಂದು ಬಾತ್ರೂಮು, ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಕಾಮನ್ ಬಾತ್ರೂಮ್ ಇದೆ. ಇದೊಂದು ಬಾತ್ರೂಮು, ಇದು ಎರಡನೇದು. ಇದು ಸ್ವಲ್ಪ ದೊಡ್ಡದಿದೆ. ಕಾಮನ್ ಬಾತ್ರೂಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಸ್ಪೇಸ್ ದೊಡ್ಡದಾಗಿ ಬೇಕು ಅಂತ ಇದು ಚೂರು ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ.
ಹಾಗೆ ನಿಮಗೆ ಇಲ್ಲಿ ಥಿಂಗ್ಸ್ ಆಲ್ಮೋಸ್ಟ್ ವಾಷಿಂಗ್ ಮಿಷಿನ್ ಇಲ್ಲೇ ಬರುತ್ತೆ. ಈ ಸೈಡು ಹ್ಞೂ ವಾಷಿಂಗ್ ಮಿಷಿನ್ ಇಲ್ಲೇ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ವಾಷಿಂಗ್ ಐಟಮ್ಸ್ ಏನಾದರೂ ಇಟ್ಕೊಳ್ಳೋಕ್ಕೆ ಸೋಪ್ಸು ಹಾಗೆ ಲಿಕ್ವಿಡು ಆ ಥರದ್ದು ಏನಾದರೂ ಇಟ್ಕೊಳ್ಳೋಕ್ಕೆ ಇಲ್ಲಿ ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲೊಂದು ಚಿಕ್ಕದಾಗಿರುವಂಥ ಕಬರ್ಡ್ ಕೊಟ್ಟಿದ್ದಾರೆ. ಬನ್ನಿ ನೆಕ್ಸ್ಟ್ ಇವಾಗ ಇನ್ನೊಂದು ರೂಮ್ ಕರ್ಕೊಂಡು ಹೋಗ್ತೀನಿ. ಈ ರೂಮಲ್ಲಿ ಆ್ಯಕ್ಚುಲಿ ಜಾಸ್ತಿ ಸ್ಪೇಸ್ ಇಲ್ಲ, ಹಾಗಾಗಿ ಕಾಟ್ ಮಾಡಿಸಿಲ್ಲ ಇಲ್ಲಿಗೆ. ಇಲ್ಲಿ ಜಸ್ಟ್ the ಇದು ಕಿಡ್ಸ್ ಬೆಡ್ರೂಮ್ ಆಗಿರೋದ್ರಿಂದ ಇಲ್ಲಿ ಜಸ್ಟ್ ಸ್ಟಡಿ ಟೇಬಲ್ ಒಂದು ಮಾಡಿಸಿದ್ದಾರೆ ಚಿಕ್ಕದಾಗಿ. ಇಲ್ಲಿ ಕೂಡ ನಿಮಗೆ ವೆಂಟಿಲೇಷನ್ನು ಈ ಮನೆಯಲ್ಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ. ನಾಲ್ಕು ಕಡೆನೂ ಆ್ಯಕ್ಚುಲಿ ಇದು ಓಪನ್ ಏರಿಯಾ ಸ್ವಲ್ಪ, ಹಾಗಾಗಿ ವೆಂಟಿಲೇಷನ್ಗಂತೂ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ. ಈ ರೂಮಲ್ಲಿ ಕಾಟ್ ಕೂಡ ಮಾಡಿಸಿಲ್ಲ. ಈ ಕಡೆ ಸಿಂಪಲ್ ಆಗಿ ಇಲ್ಲಿ ಕೂಡ ಎರಡು ಕಬೋರ್ಡ್ಸು, ಮೇಲೆ ಕೂಡ ಕಬೋರ್ಡ್ಸ್ ಮಾಡಿಸಿದ್ದಾರೆ. ಬೇಕಾದಂಥ ಐಟಮ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಕಬೋರ್ಡ್ಸ್. ಈ ನೀವು ನೋಡ್ತಾ ಇದ್ರೆ ಈ ರೂಮ್ ಕಲರ್ ಕಾಂಬಿನೇಷನ್ ಬೇರೆ ಇದೆ ಕಬೋರ್ಡು, ಆ ರೂಮ್ಗೆ ಕಲರ್ ಕಾಂಬಿನೇಷನ್ ಬೇರೆ ಇದೆ ಕಬೋರ್ಡು. ಸ್ವಲ್ಪ ಬೇರೆ ಥೀಮಲ್ಲಿ, ಅಂದರೆ ಒಂದು ಆಲ್ಮೋಸ್ಟ್ ಸಿಮಿಲರಲ್ಲೇ ಸ್ವಲ್ಪ ಗ್ರೇಯಲ್ಲಿ, ಬ್ಲ್ಯಾಕಲ್ಲಿ, ಹಾಗೆ ವೈಟಲ್ಲಿ, ಕ್ರೀಮಿಶಲ್ಲಿ ಮಾಡಿಸಿದ್ದಾರೆ, ಸ್ವಲ್ಪ ಮ್ಯಾಚ್ ಆಗಲಿ ಮನೆಗೆ ಥೀಮ್ಗೆ ಅಂತ. ಈ ರೂಮ್ ಕೂಡ ಚೆನ್ನಾಗಿದೆ. ಬನ್ನಿ. ಹಾಗೆ ಓನರು ನೋಡಿ, ಓನರು ಇವರು ದೀಪ ಹಚ್ತಾ ಇದ್ದಾರೆ, ದೀಪ ಹಚ್ತಿದ್ದಾರೆ. ನೀನು ಹೌದು, ನಿನ್ನ ಫೀಲಿಂಗ್ ಏನು ಹೇಳಿ?
ಇದು ಇವತ್ತು ನಮ್ಮ ಮನೆ ಗೃಹ ಪ್ರವೇಶ.
ಆಲ್ಮೋಸ್ಟು ಅವರು ಸುಸ್ತಾಗಿದ್ದಾರೆ, ಅದಕ್ಕೆ ಸರಿ ಮಾತಾಡ್ತಾ ಇಲ್ಲ, ತುಂಬ ಸುಸ್ತಾಗಿದ್ದಾರೆ.
ತುಂಬ ತುಂಬ ಸುಸ್ತಾಗಿದ್ದೀನಿ.
ನಾನು ಹೇಳ್ತೀನಿ ಕೇಳಿ, ಒಂದು ವರ್ಷದಿಂದ ಕಷ್ಟಪಡ್ತಾ ಇದ್ದಾರೆ ಈ ಮನೆಗೋಸ್ಕರ. Two thousand twenty four ನವೆಂಬರಲ್ಲಿ ಕಾರ್ತಿಕದಲ್ಲಿ ಶುರು ಮಾಡಿರುವಂಥ ಈ ಮನೆನ almost one year
Three months, one year three months ಆಯ್ತು.
one year three months ಆದಮೇಲೆ ಕಂಪ್ಲೀಟ್ ಆಗಿದೆ. ಅದು ಫಸ್ಟ್ ಸಿಕ್ಸ್ ಮಂತ್ಸು ಓಕೆ, ಮತ್ತೆ ಏಟ್ ಮಂತ್ಸ್ ಇದೆಯಲ್ಲ ಅದು ಫುಲ್ಲು, ಅದು ಹೇಳ್ಬಾರ್ದು, ಸರ್ಕಸ್ಸು ಅಲ್ವೇನಕ್ಕ?
ಹ್ಞೂ ತುಂಬಾ ಕಟ್ಟಿದವ್ರಿಗೆ ಗೊತ್ತಿರುತ್ತೆ, ಕಟ್ಸೋರು ಕೆಲಸ ಮಾಡಿಸೋರ್ಗೆ ಗೊತ್ತಿರುತ್ತೆ.
ಅದೇ ಕಟ್ದವ್ರಿಗೂ ಗೊತ್ತೇ, ಕೆಲಸ ಮಾಡ್ಸೋರ್ಗೂ ಗೊತ್ತಿರುತ್ತೆ, ಕಟ್ದವ್ರಿಗೂ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ಆ ಲಾಸ್ಟಿಗೆ ಔಟ್ಪುಟ್ ಬರುತ್ತಲ್ಲ, ಅದು ಅದು ರಿಸಲ್ಟ್. ಅದೇನು ಅಂದರೆ ಲಾಸ್ಟಿಗೆ ಔಟ್ಪುಟ್ಟು ಚೆನ್ನಾಗಿ ಬರುತ್ತಲ್ಲ, ಎಲ್ಲರೂ ನಾಲ್ಕು ಜನ ಬಂದು ನಮ್ಮ ಮನೆ ನೋಡಿ ಚೆನ್ನಾಗಿದೆ ಮನೆ, ತುಂಬ ಚೆನ್ನಾಗಿ ಕಟ್ಸಿದ್ದೀರಾ ಅಂತ ಹೇಳ್ತಾರಲ್ಲ, ಈ ಮನೆ ನೋಡಿದವರೆಲ್ಲ ಅದನ್ನೇ ಹೇಳೋದು. ಇವಾಗ ಎಲ್ಲ ಅಚ್ಚುಕಟ್ಟಾಗಿ ಕರೆಕ್ಟಾಗಿ ಯಾವ್ಯಾವ ಪ್ಲೇಸಲ್ಲಿ ಏನೇನು ಬಂದಿರಬೇಕು ಅನ್ನೋದನ್ನ ಕರೆಕ್ಟಾಗಿ ಮಾಡಿಸಿದ್ದೀರಾ ನೀವು ಅಂತಾರೆ. ಅಷ್ಟು ಕೇಳಿದ್ರೆ ಸಾಕು, ಖುಷಿ ಆಗುತ್ತೆ. ಇಷ್ಟು ವರ್ಷ, ಒಂದು ವರ್ಷದಿಂದ ಕಷ್ಟಪಟ್ಟು ಮಾಡ್ತಾ ಇದ್ದಾರಲ್ಲ, ಇವಾಗ ಅದನ್ನು ಖುಷಿ ಆಗ್ತಿದೆ. ಆಲ್ಮೋಸ್ಟ್ ಅವ್ರಿಗೆ ತಲೆನೋವು ಬಂದಿದ್ದಾರೆ, ಅವ್ರು ಜಾಸ್ತಿ ಮಾತಾಡಲ್ಲ ಇವಾಗ. ನಾನು ಅವ್ರನ್ನ ಜಾಸ್ತಿ ಡಿಸ್ಟರ್ಬ್ ಮಾಡಲ್ಲ. ದೀಪ ಹಚ್ತಾ ಇದ್ದಾರೆ ಇವಾಗ. ಸಂಜೆ ದೀಪ ಹಚ್ಬಿಟ್ಟು ಎಲ್ಲದನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿ ನಾನು ಬರ್ತೀನಿ. ಸಂಜೆ ಇಲ್ಲೇ ಊಟ ಮುಗಿಸ್ಕೊಂಡು ಹೋಗೋದು ಅಂತ. ಆಲ್ಮೋಸ್ಟ್ ಅಡುಗೆಯವರೆಲ್ಲ ಭಟ್ರೆಲ್ಲ ಬಂದು ಏನೇನು ಮಿಕ್ಕಿರುತ್ತೆ ಅದನ್ನೆಲ್ಲ, ಲೆಫ್ಟ್ ಓವರ್ ಏನಿರುತ್ತೆ ಅದನ್ನೆಲ್ಲ ಕೊಟ್ಟು ಹೋಗಿದ್ದಾರೆ ಮನೆಯೊಳಗೆ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿ, ಎಲ್ಲರೂ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಫ್ರೀಯಾಗಿ ಒಂದೆರಡು ಗಂಟೆ ರೆಸ್ಟ್ ತಗೊಂಡು ಆಮೇಲೆ ಮತ್ತೆ ನಿಮಗೆ ಮತ್ತೆ ಸಂಜೆ ವಿಡಿಯೋ ಮಾಡ್ತೀನಿ. ಎಲ್ಲರೂ ಬರ್ತಾರೆ, ಆ ಟೈಮಲ್ಲಿ ಮತ್ತೆ ವಿಡಿಯೋ ಮಾಡ್ತೀನಿ. Stay tune, bye.